ಹಾಯ್ ಹಲೋ ಎಲ್ರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಬೆಳಗ್ಗೆ ಐದು ಗಂಟೆಯಿಂದನೇ ಲಾಗನ್ನು ಮಾಡ್ತಾ ಇದ್ದೀನಿ. ನಿನ್ನೆ ಲಾಗಲ್ಲಿ ನಾನು ಹೇಳಿದ್ದೆ ಊರಿಗೆ ಹೋಗ್ತಾ ಇದ್ದೀವಿ ನಾಳೆ ಅಂತ. ಸೊ ಹಂಗಾಗಿ ಆರು ಗಂಟೆಗೆ ಟ್ರೈನ್ ಬುಕ್ ಮಾಡಿದ್ದೀವಿ. ಇನ್ನೇನೆಲ್ಲರೂ ರೆಡಿಯಾಗಿದ್ದೀವಿ, ಹೊರಡಬೇಕು. ಓಕೆ, ಲಾಗನ್ನು ಹಂಗೆ ಕಂಟಿನ್ಯೂ ಮಾಡ್ತೀನಿ.
ರೈಲ್ವೆ ಸ್ಟೇಷನ್ಗೆ ಬಂದ್ವಿ, ನೋಡ್ತಾ ಇರ್ಬೋದು. ರೈಲ್ವೆ ಸ್ಟೇಷನಲ್ಲಿ ನಮ್ಮದು ಯಾವ ಬೋಗಿ ಎಲ್ಲಿ ಬರುತ್ತೋ ಅಲ್ಲಿ ನಿಂತ್ಕೊಂಡು ರೈಲಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ನೋಡಿ, ಇವನು ಊರಲ್ಲಿ ಆಟ ಆಡೋದಕ್ಕೆ ಬ್ಯಾಟ್ ತೊಗೊಂಡಿದ್ದಾನೆ. ಕೊನೆಗೂ ನಮ್ಮ ಟ್ರೈನ್ ಬಂತು, ಇನ್ನೇನು ಹತ್ಕೋತೀವಿ. ಬನ್ನಿ ನಮ್ಮೂರ ಕಡೆ ಹೋಗೋಣ. ಟ್ರೈನಲ್ಲಿ ಹತ್ಕೋತಾ ಇದ್ದೀವಿ ನೋಡಿ. ಇದೇ ನಮ್ಮ ಬೋಗಿ. ಟ್ರೈನಲ್ಲಿ ಹೋಗೋದು ಅಂದರೆ ತುಂಬಾ ಖುಷಿ, ಏನೋ ಒಂಥರ ಮಜಾ ಟ್ರೈನಲ್ಲಿ ಎಲ್ಲ ಓಡಾಡಿಕೊಂಡು. ಯಾವುದೇ ರೀತಿ ನಮಗೆ ಬಸ್ಸಲ್ಲಾದರೆ ಕೂತತ್ರನೇ ಕೂತ್ಕೊಂಡಿರಬೇಕು. ಮಕ್ಕಳನ್ನೆಲ್ಲ ಬಸ್ಸಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡೋದ್ರೆ, ಚಿಕ್ಕ ಚಿಕ್ಕ ಮಕ್ಕಳು ಮೀನ್ಸ್ ಒಂದು ಏಜಿಗೆ ಬಂದಿರೋ ಮಕ್ಕಳನ್ನ ಕರ್ಕೊಂಡೋದ್ರೆ ಅವರಿಗೆ ವಾಶ್ರೂಮ್ಗೆ ಹೋಗೋಕ್ಕೆ ಅದಕ್ಕೆಲ್ಲ ಟ್ರೈನು ತುಂಬ ಚೆನ್ನಾಗಿ ಅಂತಲೇ ಹೇಳ್ಬೋದು. ನಮಗಂತೂ ಟ್ರೈನಲ್ಲಿ ಹೋಗೋದಂದರೆ ತುಂಬ ಇಷ್ಟ. ಯಾರಿಗೆಲ್ಲ ಟ್ರೈನಲ್ಲಿ ನಿಮಗೂ ಕೂಡ ಹೋಗೋದಂದರೆ ಇಷ್ಟ ಅನ್ನೋರು ಕಮೆಂಟಲ್ಲಿ ತಿಳಿಸಿ. ನೋಡಿ, ಇನ್ನೇನು ದಾವಣಗೆರೆಗೆ ಬಂದ್ವಿ ನಾವು.
ಫೈನಲಿ ದಾವಣಗೆರೆಗೆ ಬಂದ್ವಿ. ಇವಾಗ ಆಟೋ ತಗೊಂಡು ಬಟ್ಟೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ಇವ್ರ ಮಕ್ಳಿಗೆ ಬಟ್ಟೆ ತಗೊಂಡಿರ್ಲಿಲ್ಲ, ಸೊ ಹಂಗಾಗಿ ಬಟ್ಟೆ ತಗೋಬೇಕು, ಬಟ್ಟೆ ಅಂಗಡಿಗೆ ಹೋಗ್ತಾ ಇದ್ದೀವಿ.
ಬಟ್ಟೆ ಶಾಪ್ಗೆ ಹೋದ್ವಿ. ಅವಾಗಿನೂ ಓಪನ್ ಮಾಡಿದ್ರು ಶಾಪು, ಕ್ಲೀನ್ ಮಾಡ್ತಾಯಿದ್ರು. ಅಲ್ಲೂ ಕೂಡ ಬೇಗ ಬೇಗ ಬಟ್ಟೆ ತೊಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಸೀನರಿ ಎಷ್ಟು ಚೆನ್ನಾಗಿದೆ ಅಂದರೆ. ದಾವಣಗೆರೆಯಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ನಮ್ಮೂರು. ಟ್ವೆಲ್ ಕಿಲೋಮೀಟ್ರು ನೋಡಿ ಈ ಥರ ತುಂಬಾ ಸೀನರಿ ಇದೆ. ಇನ್ನು ಟ್ವೆಲ್ ಕಿಲೋಮೀಟ್ರು ಫುಲ್ ಗುಡ್ಡ, ಬೆಟ್ಟ, ಕಾಡು ಈ ಥರ ಇದೆ. ಚೆನ್ನಾಗಿದೆ ಒಟ್ಟಿನಲ್ಲಿ. ನೋಡಿ, ಈ ಕಡೆ ಎಲ್ಲ ನಮಗೆ ಆ ಥರ ಚಾನಲ್ ಇಲ್ಲ. ನಮ್ಮೂರ ಕಡೆ ಎಲ್ಲ ಬೆದ್ಲು ಭೂಮಿ, ನೀರಾವರಿ ಮತ್ತು ಇಂದ ಮತ್ತು ಮಳೆಯಿಂದ ನಾವು ಬೆಳೆನ ಬೆಳ್ಕೋತೀವಿ. ನೋಡಿ, ಫೈನಲಿ ನಮ್ಮ ಮನೆಗೆ ಬಂದ್ವಿ. ಇದೇ ನಮ್ಮೂರು, ಇದೇ ನಮ್ಮ ಮನೆ. ನಮ್ಮ ಮನೆ ನಮ್ಮ ಮಾವವ್ರ ಮನೆ ಆಚೆ ಈಚೆ ಇರೋದು, ಮಿಡ್ಲಲ್ಲಿರೋದು ನಮ್ಮ ಮನೆ.
ನಮ್ಮೂರಿಗೆ ಬಂದ್ವಿ. ಇವಳು ನಮ್ಮ ಮಾಮನ ಮಗಳು, ಮತ್ತೆ ನಮ್ಮ ತಮ್ಮನ ಹೆಂಡತಿ ಕೂಡ ಹೌದು, ಫ್ರೆಂಡ್ ಥರ ನಾವಿಬ್ರು. ಆ ತಮ್ಮನ ಹೆಂಡತಿ ಪ್ಲಸ್ ಮಾಮನ ಮಗಳು. ಹ್ಮ್ ಇನ್ನು ಇವಾಗ ತಾನೇ ಸ್ವಲ್ಪ ಹೊತ್ತಾಯ್ತು ಬಂದು. ಇವಾಗ ಮತ್ತೆ ನಮ್ಮ ತಮ್ಮಗೆ ಹೆಣ್ಣು ನೋಡಿದೀವಿ, ಅಲ್ಲಿ ಹೋಗ್ತಾ ಇದ್ದೀವಿ. ಹಿಂಗೆ ಇನ್ನೂ ಮೂರು ದಿನ ಇರ್ತೀನಿ, ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಇಲ್ಲಿ ನಮ್ಮೂರ್ದೆಲ್ಲ ಲಾಗ್ ಮಾಡಿ ಹಾಕ್ತಾ ಇರ್ತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ.
ಇದು ನೋಡ್ತಾ ಇರ್ಬೋದು ನಮ್ಮ ಮನೆಯ ಸ್ವೀಟ್ ಪಪ್ಪಿ ಇದು.
ನಿನ್ನ ಹೆಸರೇನು?
ಮೋಚಿ.
ಮೋಚಿ. ಹ್ಮ್ ಹ್ಮ್ ಬಾಯ್.
ಬಾಯ್.
ಇವನು ನಮ್ಮ ತಮ್ಮನ ಮಗ ಅಂದರೆ ಆವಾಗಲೇ ನನ್ನ ಜೊತೆ ತೋರಿಸಿದ್ನಲ್ಲ, ಅವಳ ಮಗ ಇವನು ಮೋಕ್ಷಿತ್ ಅಂತ. ತುಂಬ ಅಂದರೆ ತುಂಬಾ ಕ್ಯೂಟ್ ಇವನು. ಇವನು ಮಾತಾಡೋದು ನೋಡಿದ್ರೆ ಇವನ್ನೇ ಮುದ್ದಾಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾತಾಡ್ತಾನೆ. ಯುಗಾದಿ ಹಬ್ಬದ ದಿನ ಎರಡನೇ ದಿನ ಈ ಥರ ಚಂದ್ರನ ಸಾಯಂಕಾಲ ಹೊತ್ತು ಈ ಕಡೆ ಎಲ್ಲ ಚಂದ್ರನ ನೋಡಿ ಚಂದ್ರ ಕಣ್ಮೇಲೆ ಈ ಥರ ದೊಡ್ಡವರಿಗೆ ಕಾಲಿಗೆ ಮುಗಿದ್ಬಿಟ್ಟು ಅವರ ಆಶೀರ್ವಾದ ತಗೊಳ್ಳೋದು ನಮ್ಮೂರಲ್ಲಿ ಪದ್ಧತಿ.
ದರ್ಶನ ಆಯ್ತು, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಎಲ್ಲರೂ ನೋಡಿ ಊರೊಳಗಡೆಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅದು ನಮ್ಮೂರ ಕೋಟೆ. ಹಿಂದೇನೋ ರಾಜರು ಇದ್ದರು ಅನ್ನೋದು ಅಂತ ನಮ್ಮ ಅಜ್ಜಿಯವರು ಹೇಳ್ತಾ ಇದ್ರು. ದೇವಸ್ಥಾನಕ್ಕೆ ಬಂದ್ವಿ. ಇದು ನಮ್ಮೂರಿನ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು, ಬ್ರಹ್ಮಾನಂದ ದೇವರು ಅಂತ ಇದು. ಎಲ್ಲರೂ ಫ್ರೆಂಡ್ಸು ಮತ್ತು ಬೇರೆ ರಿಲೇಟಿವ್ಸ್ ಎಲ್ಲ ಊರಲ್ಲಿ ಸಿಕ್ಕಿದ್ರು. ಎಲ್ಲರೂ ಈ ಥರ ದೇವಸ್ಥಾನದಲ್ಲಿ ಅಲ್ಲಿ ಫಂಕ್ಷನ್ನಲ್ಲಿ ಮೀಟ್ ಆದರೆ ಮಾತಾಡ್ಸೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಇವಳು ಶೋಭಾ ಅಂತ ನನ್ನ ಕೊಲೀಗ್ ಹೌದು. ಇವಳು ಐದು ವರ್ಷ ಇವಳು ನಾನು ಜೊತೆಗೆ ಸ್ಕೂಲಲ್ಲಿ ಕೆಲಸ ಮಾಡಿದ್ವಿ. ಅವಳು ಕೂಡ ಸಿಕ್ಕಿದ್ಲು. ಅವಳನ್ನು ಅವಳ ಮಕ್ಕಳನ್ನು ಎಲ್ಲ ಮಾತಾಡಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ ಮಕ್ಕಳೆಲ್ಲ ಎಷ್ಟು ಖುಷಿ ಖುಷಿಯಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್ ಎಲ್ಲ ಚಿಕ್ಕ ಮಕ್ಳುಗಳು ಸೇರಿಕೊಂಡು ಆಟನ ಆಡ್ತಾಯಿದ್ದಾರೆ. ಇದು ನೋಡ್ತಾ ಇದ್ದರೆ ನನಗೂ ಕೂಡ ನಮ್ಮ ಚೈಲ್ಡ್ಹುಡ್ ನೆನಪಾಗ್ತಾಯಿತ್ತು. ಇನ್ನೊಂದೇನಪ್ಪ ಅಂದರೆ ನಮ್ಮೂರಲ್ಲಿ ಶನಿವಾರ ಆಂಜನೇಯ ದೇವಸ್ಥಾನದ ಉದ್ಘಾಟನೆ ಇದೆ. ಹೊಸ ದೇವಸ್ಥಾನ ಮತ್ತು ಅದಕ್ಕೆ ಗೋಪುರವನ್ನು ಕಟ್ಟಿಸಿದ್ದಾರೆ. ಹೊಸ ದೇವರನ್ನು ಕೂಡ ಹೊಸದು ತರ್ತಾ ಇದ್ದಾರೆ ಇವಾಗ. ಅದರ ಉದ್ಘಾಟನೆ ಶನಿವಾರ ಇದೆ. ಅದಕ್ಕೋಸ್ಕರ ತುಂಬ ವಿಜೃಂಭಣೆಯಿಂದ ಆಂಜನೇಯ ಸ್ವಾಮಿನ ಸ್ವಾಗತ ಮಾಡ್ಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು. ಪಕ್ಕದ ಊರಲ್ಲಿ ಅಂದರೆ ಒಂದು ಸ್ವಲ್ಪ ದೂರ ಇದೆ, ಆ ಊರಲ್ಲಿ ಆಂಜನೇಯನ ಮೂರ್ತಿ ಮಾಡೋಕ್ಕೆ ಕೊಟ್ಟಿದ್ರಂತೆ. ಅಲ್ಲಿಂದ ಇವಾಗ ನಮ್ಮೂರಿಗೆ ತೊಗೊಂಡು ಬಂದು ಅದನ್ನು ಶನಿವಾರ ಪ್ರತಿಷ್ಠಾಪನೆ ಮಾಡ್ತಾರೆ. ನಮ್ಮನೆ ಹತ್ರ ಬಂತು ದೇವರು ಇವಾಗ, ಅದಕ್ಕೆ ಆರತಿ ಬೆಳಗಿ ಸ್ವಾಗತ ಮಾಡ್ಕೋತಾ ಇದ್ದೀವಿ.
ನೋಡ್ತಾ ಇರ್ಬೋದು, ನಮ್ಮ ತಮ್ಮನ ಮಗಳು ಮತ್ತು ತಂಗಿ ಮಗಳು ಇಬ್ಬರು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಎಷ್ಟು ಚೆನ್ನಾಗಿ ಅನ್ನೋದಕ್ಕಿಂತ ಅವರು ಎಷ್ಟು ಧೈರ್ಯವಾಗಿ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಕೆಲವು ಮಕ್ಕಳು ನಾಚ್ಕೋತಾರೆ, ಜನ ಇದ್ದರೆ ಏ ನಾಚ್ಕೊಂಡು ಮುಂದೆನೇ ಬರಲ್ಲ. ಈ ಥರ ಅವರು ಹೇಗಾದರೂ ಮಾಡಲಿ, ಅಟ್ಲೀಸ್ಟ್ ಜನಗಳ ಮಧ್ಯೆ ಬಂದು ಧೈರ್ಯವಾಗಿ ಮಾಡ್ತಾರಲ್ಲ, ಅದನ್ನು ನಾವು ಮೆಚ್ಚಬೇಕು. ಯಾಕಂದರೆ ಅವ್ರಿಗೆ ಎನ್ಕರೇಜ್ ಕೂಡ ಮಾಡಬೇಕು. ಅವ್ರಿಗೆ ಈ ಥರ ಮಾಡೋದ್ರಿಂದ ಅವರಿಗೆ ಒಂದು ಫಿಯರ್ ಅನ್ನೋದು ಹೋಗುತ್ತೆ ಜನಗಳ ಮಧ್ಯೆ. ಅವರು ಮಾತಾಡೋದು ಆಗಿರ್ಬೋದು ಅಥವಾ ಈ ಥರ ಡ್ಯಾನ್ಸ್ ಮಾಡೋದು ಒಂದು ಎಬಿಲಿಟಿಯನ್ನು ಬೆಳೆಸ್ಕೋತಾರೆ.
ಎಲ್ರಿಗೂ ಇವತ್ತಿನ ನನ್ನ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.